Back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನು ಇವತ್ತು ವ್ಲಾಗ್ ಅಂದರೆ, ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಅಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ, ಆಯಿತಾ? ಬನ್ನಿ. ಓಕೆ, ಬಾಯ್.
ಫೈನಲಿ ರೆಡಿಯಾಗಿ ಹೊರಟ್ವಿ. ಮಳೆ ಬರೋ ಹಾಗಿತ್ತು, ಮೋಡ ಎಲ್ಲ ಖರಾಬಾಗಿತ್ತು. ಇವತ್ತೇನು ದೇವಸ್ಥಾನದಲ್ಲಿ ಅಷ್ಟೊಂದು ರಶ್ ಇರಲ್ಲ ಅಂತ ಹೇಳಿ ದರ್ಶನ ಚೆನ್ನಾಗಾಯಿತು. ನೋಡಿ, ರೋಡಲ್ಲಿ ಖಾಲಿ ಖಾಲಿ ಆಗುತ್ತೆ. ಸಂಜೆ ಆದರೆ ಫುಲ್ ಟ್ರಾಫಿಕ್ ಇರುತ್ತೆ. ಗಂಗನಹಳ್ಳಿ ಸೈಡ್ ಅಷ್ಟೊಂದು ಇರಲ್ಲ ಟ್ರಾಫಿಕ್ ಅಷ್ಟೆಲ್ಲ. ನನ್ನ ಮಗಂದೊಂದು ಕಾಟ, ಅಲ್ಲಿ ಏನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಹಾರಿಸ್ತಾ ಇದ್ದ. ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಸಹ ಏನು ಗಾಳಿ ಸೌಂಡ್ಗೆ ವಾಯ್ಸ್ ಕೇಳಿಸಲ್ಲ ಅಂತ ಹೇಳ್ಬಿಟ್ಟು ವಾಯ್ಸ್ ಓವರ್ ಮಾಡ್ತಾ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಹಿಂದೆ. ಆವಾಗಲೇ ಮಳೆ ಸ್ಟಾರ್ಟ್ ಆಗಿದ್ದು, ಒಂದೊಂದು ಹನಿ ಬೀಳೋದು. ಫೈನಲಿ ಇನ್ನೇನು ಸ್ವಲ್ಪ ದೂರ ಇತ್ತು, ರೀಚ್ ಆದ್ವಿ ದೇವಸ್ಥಾನಕ್ಕೆ. ಅಷ್ಟೊಂದೇನು ರೇ ಇದಿರಲಿಲ್ಲ, ಜನಸಂಖ್ಯೆ ಏನು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಕಮ್ಮಿ ಇದ್ದರು. ಅಂದರೆ ಗುರುವಾರ ಆಗಿದ್ದರೆ ಜಾಸ್ತಿ ಜನ ಇರೋರು, ಶನಿವಾರ ಅಲ್ವಾ, ಅಷ್ಟೊಂದೇನು ಕ್ರೌಡ್ ಇರಲ್ಲ. ದರ್ಶನ ಕೂಡ ಚೆನ್ನಾಗಾಯಿತು. ಫೈನಲಿ ಬಂದ್ವಿ ನೋಡಿ, ಪಾರ್ಕಿಂಗ್ ಏರಿಯಾನು ಏನು ಅಷ್ಟೊಂದೇನು ಜನ ಇರಲಿಲ್ಲ. ಬಂದು ಫೈನಲಿ ರೀಚ್ ಆದ್ವಿ ದೇವಸ್ಥಾನಕ್ಕೆ. ತುಂಬ ಏನೋ ತಿಂಗಳ ನಂತರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ನಾನು ಪ್ರೆಗ್ನೆಂಟ್ ಇದ್ದಾಗ ವಾರ ವಾರ ಹೋಗ್ತಾ ಇದ್ವಿ. ಈಗ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಆದ್ವಲ್ವ, ಅದಕ್ಕೆ ಹೋಗೋಕ್ಕಾಗಿಲ್ಲ. ನೋಡಿ ಮುಂದೆಲ್ಲ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ. ಈಗ ನಾನು ಬಂದವಲೇ ಒಂದು ಏನು ಎಂಟು ತಿಂಗಳು ಒಂಬತ್ತು ತಿಂಗಳಾಯಿತು. ಗೋ ಏನು ಗುರುವಾರ ಗುರು ಪೌರ್ಣಮಿ ದಿನ ಎಲ್ಲ ಚೆನ್ನಾಗೇ ಇದು ಮಾಡಿದ್ದಾರೆ ನೋಡಿ, ಚೆನ್ನಾಗೈತೆ. ನಾವು ಕಾಲು ತೊಳ್ಕೊಳ್ಳೋ ಅಂತೇಳಿ ಹೋದ್ವಿ. ನನ್ನ ಮಗ ನೋಡಿ, ಅಮ್ಮ ಅಲ್ಲಿ ಹೋಗೋಣ ಬಾಬಾ ಅಂತಿದ್ದ. ಮತ್ತೆ ಕಾಲು ತೊಳ್ಕೊಂಡು ದರ್ಶನಕ್ಕೆ ಹೋದ್ವಿ. ಅಲ್ಲಿ ಟಿಕೆಟ್ ತೊಗೋಬೇಕು, ತುಪ್ಪದ ದೀಪ ಹಚ್ತೀವಲ್ವ, ಅದಕ್ಕೆ. ಫೈನಲಿ ಎಂಟ್ರಿ ಆದ್ವಿ ದೇವಸ್ಥಾನದೊಳಗಡೆ. ಅಷ್ಟೊಂದು ಕ್ರೌಡ್ ಇಲ್ಲ ನೋಡಿ.
ಹ್ಞೂ ನಡಿ.
ಲೈನಲ್ಲಿ ಹೋಯ್ತಾ ಇದ್ವಿ. ನಾವೆರಡು ತೊಗೊಂಡ್ವಿ, ನಾನು ನಮ್ಮ ಮನೆಯವ್ರದ್ದು. ಪೇಂಟಿಂಗ್ ಮಾಡ್ತಾಯಿದ್ರು. ಪೇಂಟಿಂಗ್ ಎಲ್ಲ ಹೋಗಿದೆಯಲ್ವ, ಅದಕ್ಕೆ ಪೇಂಟ್ ಪೇಂಟಿಂಗ್ ಮಾಡ್ತಿದ್ರು. ನಾನು ವೀಡಿಯೋಸ್ ಮಾಡೋಕ್ಕೆಲ್ಲ ಬಿಡ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಅವರೇನು ಅನ್ನಲಿಲ್ಲ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ ನಾನು. ನನ್ನ ಮಗ ನೋಡಿ ಹೇಗೆ ಓಡಾಡ್ತಾನೆ. ಫೈನಲಿ ಬಂದು ನೋಡಿ ತುಪ್ಪದ ದೀಪ ಕೊಡ್ತಾರೆ. ಒಂದಕ್ಕೆ ತರ್ಟಿ ರುಪೀಸ್ ಇರ್ಬೋದು ಅನ್ಸುತ್ತೆ ಅದು. ನಮ್ಮ ಮನೆಯವ್ರು ತೊಗೊಂಡ್ರು. ಇವತ್ತು ಶನಿವಾರ ಆಗಿದ್ದಕ್ಕೆ ಅಷ್ಟೊಂದೇನು ಅಲಂಕಾರ ಮಾಡಿರಲಿಲ್ಲ, ಸ್ವಲ್ಪ ಅಲಂಕಾರ ಮಾಡಿದ್ರು ಅಷ್ಟೇ ದೇವರು ಇದಕ್ಕೆ. ಅಷ್ಟೊಂದು ಕ್ರೌಡಿಲ್ಲ ನೋಡಿ. ಫೋಟೋ ತೊಗೊಂಡ್ರೆ ಏನು ವೀಡಿಯೋಸ್ ತೊಗೊಂಡ್ರೆ ಬೈತಾರೆ ಅಂತೇಳಿ ದೂರದಿಂದನೇ ತೊಗೊಂಡೆ. ನನ್ನ ಮಗುಗೆ ಫೋಟೋ ಇಡ್ಸೋಣ ಅಂತೇಳಿ ನಿಂತ್ಕೊಂಡೆ. ಅಲ್ಲಿ ಬೆಕ್ಕಿತ್ತು ಚಿಕ್ಕದು, ಅದಕ್ಕೆ ನೋಡಿ ಹೆದ್ರುಕೊಳ್ತಾ ಇದ್ದ, ಫೋಟೋ ಬೇಡ ಬೇಡ ಅಂತೇಳಿ. ಫೈನಲಿ ಬೃಂದ ಇನ್ನು ಒಳಗಡೆ ಇನ್ನೊಂದು ದೇವಸ್ಥಾನ ಇದೆ, ಅದೇ ಹೊರಟ್ವಿ ಒಳಗೆ. ನೋಡಿ ಹೀಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮಗ ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾನೆ. ಇಲ್ಲಿ ತುಳಸಿ ಗಿಡ ಇತ್ತಲ್ವ, ಅದಕ್ಕೆ ಇಲ್ಲಿ ತುಳಸಿನೂ ಇಟ್ಟಿದ್ದಾರೆ ನೋಡಿ. ಅದು ಒಣಗೋದಂಗೆಲ್ಲ ಮತ್ತೆ ಚಿಗುರ್ತಾ ಏನೋ ಇದನ್ನು ಮಾಡ್ತಾವ್ರೆ, ಇನ್ನೊಂದು ಗಿಡ ಇಡ್ತಾರೆ. ಅದಾದಮೇಲೆ ಇನ್ನೊಂದು ನೋಡಿ ನನ್ನ ಮಗ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾನೆ, ಕೈ ಮುಗಿತಾವನೆ.
ಈ ಕಡೆ ಬಾ.
ಅದಾದಮೇಲೆ ಇನ್ನೊಂದು ಒಳಗಡೆ ಮತ್ತೆ ಪ್ರದಕ್ಷಿಣೆ ಎಲ್ಲ ಹಾಕಿ ನೋಡಿ ಇನ್ನೊಂದು ದೇವಸ್ಥಾನ ಅದರೊಳಗಡೆ. ಅದ್ರ ನೇಮ್ ಮರ್ತೋಗ್ಬಿಟ್ಟೆ. ಅದು ಗುರುವ ಗುರುವಾರ ಮಾತ್ರ ಓಪನ್ ಇರುತ್ತೆ. ನನ್ನ ಮಗ ನೋಡಿ ಆಟ ಆಡ್ತಾ ಕೀ ಕೀ ಬೇಕಷ್ಟೇ ಅವನಿಗೇನು ಆಟ ಆಡ್ಕೊಳ್ಳೋಕ್ಕೆ ಕೀ ಇದ್ದರೆ ಸಾಕು ಅವನಿಗೆ. ಅದಾದಮೇಲೆ ಒಳಗಡೆ ಪ್ರಸಾದ ತಗೊಳ್ಳೋಣ ಅಂತ ಹೋದ್ವಿ. ನೋಡಿ ಫೋಟೋಸ್ ಮತ್ತು ತಿನ್ನೋದು ಥಿಂಗ್ಸ್ ಎಲ್ಲ ಜಾಸ್ತಿ ಇಟ್ಕೊಂಡಿದ್ರು. ಇಲ್ಲೊಂದು ಫೋಟೋ ಇತ್ತು, ಅದು ಚೆನ್ನಾಗಿತ್ತು. ಆಮೇಲೆ ಹುಡುಗಿರಿಗೆ ಗೊತ್ತಲ್ವಾ, ಇಯರಿಂಗ್ಸ್, ಜುವೆಲರ್ಸ್ ಜುವೆಲರಿ ಅಂದರೆ ಎಲ್ಲ ಇಷ್ಟ ಅಲ್ವಾ. ನೋಡಿ ಬ್ಯಾಗ್ಸ್ ಎಲ್ಲ ಇಟ್ಕೊಂಡಿದ್ದಾರೆ, ಥಿಂಗ್ಸ್ ಎಲ್ಲ. ಮತ್ತು ಅದಾದಮೇಲೆ ಇದು ಗಣೇಶ ಎಲ್ಲ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬ ತುಂಬ ಚೆನ್ನಾಗಿದ್ವು ದೀಪಗಳು. ನಮ್ಮ ಮನೆಯವ್ರಿಗೆ ಹೇಳ್ತಿದ್ದೆ ದೀಪ ತಗೊಳ್ಳಿ ಅಂತ, ಬೇಡ ಅಂತಿದ್ರು ನೋಡಿ. ಈಶಾ ಟೆಂಪಲ್, ಈಶಾ ಫೌಂಡೇಶನ್ ಹತ್ರ ಇದು ಈ ಥರ ಇಟ್ಕೊಂಡಿರ್ತಾರೆ, ಚೆನ್ನಾಗಿರುತ್ತೆ. ಆನೆಗಳು, ಆಮೇಲೆ ಫೋಟೋಸು ಕುಬೇರ ನೋಡಿ ಎಷ್ಟು ಚೆನ್ನಾಗಿದೆ ಥಿಂಗ್ಸ್ ಎಲ್ಲ. ನಾವೇನು ತೊಗೊಳ್ಳಿಲ್ಲ, ಜಾಸ್ತಿ ಏನು ತೊಗೊಳ್ಳಿಲ್ಲ. ಏನು ತಿನ್ನೋ ಐಟಮ್ಸ್ ಮಾತ್ರ ಸ್ವಲ್ಪ ತೊಗೊಂಡ್ವಿ ಅಷ್ಟೇ. ಅಲ್ಲಿ ಜಾಸ್ತಿ ರೇಟ್ ಇರುತ್ತೆ, ಅದೇ ಹೊರಗಡೆ ತಗೊಂಡ್ರೆ ಕಮ್ಮಿ ಇರುತ್ತೆ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಫಿಕ್ಸ್ಡ್ ರೇಟ್ ಇದೆಲ್ಲ.
ಹ್ಞೂ
ಎಲ್ಲ ಚೆನ್ನಾಗೇ ಇತ್ತು.
ಯಾವ್ದಕ್ಕೆ ಇದನ್ನಕ್ಕೆ?
ನಮಗೆಲ್ಲ ಬೆಲೆ ಏನಕ್ಕೆ ಅಂತೇಳಿ ನಾವು ಏನು ತೊಗೊಳ್ಲಿಲ್ಲ. ಲಾಸ್ಟಲ್ಲಿ ಬಂದು ನೋಡಿ ಕ್ಯೂಟಾಗಿರೋ ಬೆಕ್ಕಿದೆ ನೋಡಿ ಇಲ್ಲಿ, ಎಷ್ಟು ಚೆಂದ ಐತೆ. ಅದಾದಮೇಲೆ ಬಂದ್ವಿ ಮನೆಗೆ ಹೊರಟ್ವಿ. ಅಲ್ಲಿ ಇನ್ನೊಂದು ಇದನ್ನ ಇಟ್ಟಿದ್ರು ಶೋಗೆ, ಇದು ರಾಘವೇಂದ್ರ ಸ್ವಾಮಿ ಟೆಂಪಲೇ. ಈ ಥರ ರೆಡಿ ಮಾಡ್ತಾರಂತೆ, ಈ ಥರ ರೆಡಿ ಮಾಡ್ತಾರಂತೆ. ಇವಾಗೆಲ್ಲ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಈಗ ಶುರು ಮಾಡಿದ್ದಾರೆ ಎಲ್ಲ ಇದು ಮಾಡೋಕ್ಕೆ, ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಕ್ರೌಡ್ ಇಲ್ಲ, ಏನಿಲ್ಲ, ಸೈಲೆಂಟಾಗಿದೆ. ಅದೇ ಗುರುವಾರ ಬಂದರೆ ಕಚಿಪಿಚಿ ಅಂತ ಜನಗಳೆಲ್ಲ ಇರ್ತಾರೆ, ಜಾಸ್ತಿ ಜನ, ವೀಡಿಯೋ ಮಾಡೋಕ್ಕೆ ಆಗಲ್ಲ. ಅದಾದಮೇಲೆ ಇನ್ನೊಂದು ಇದನ್ನ ಇಟ್ಟಿದ್ರು ಶೋಗೆ, ಅದನ್ನು ಹಾಗೆ ವೀಡಿಯೋಸ್ ಮಾಡಿಕೊಂಡೆ ಸ್ವಲ್ಪ. ಇದು ರಾಯರದು ಒಳಗಡೆ ಇನ್ನೊಂದು ಇದೆಯಲ್ಲ ಅದು. ಅದಾದಮೇಲೆ ಸಾಯಿಬಾಬಾ ಟೆಂಪಲ್ಗೆ ಬಂದ್ವಿ, ಅಲ್ಲೇ ಹತ್ರದಲ್ಲೇ ಇದ್ದಿದ್ದು. ಇದು ಚೆನ್ನಾಗಿತ್ತು, ಚೆನ್ನಾಗಿದೆ. ಕಾಲು ತೊಳ್ಕೊಂಡು ಒಳಗೆ ಹೋದ್ವಿ ದರ್ಶನಕ್ಕೆ. ಅಲ್ಲೂ ಕೂಡ ಸೇಮ್, ಅಲ್ಲೂ ಜಾಸ್ತಿ ಏನು ಕ್ರೌಡ್ ಇರಲಿಲ್ಲ. ನಾನು ವೀಡಿಯೋ ಮಾಡೋದೇ ಇದಾಯಿತು, ಯಾರಾದರೂ ಬೈತಾರೆ ಅಂತ ಹೇಳ್ಕೊಂಡು ಸೊ ಸ್ವಲ್ಪ ಎಡೆ ಮಾಡಿ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ದರ್ಶನಕ್ಕೆ ಹೋದ್ವಿ ನೋಡಿ. ಇಲ್ಲೂ ಅಷ್ಟೇ ಚೆನ್ನಾಗೇ ಇಟ್ಟಿದ್ದಾರೆ, ಈಗೀಗ ಚೆನ್ನಾಗಿ ಎಲ್ಲ ಇದು ಮಾಡಿದ್ದಾರೆ, ಇಂಪ್ರೂವ್ ಮಾಡಿದ್ದಾರೆ. ಫೈನಲಿ ಒಳಗೆ ಎಂಟ್ರಿ ಕೊಟ್ವಿ. ಅಷ್ಟೊಂದು ಜನ ಇರಲಿಲ್ಲ, ಇರಲಿಲ್ಲ. ನನ್ನ ಮಗ ವಾಯ್ಸ್ ಓವರ್ ಕೊಡ್ತಾ ಕೊಡೋಕ್ಕೆ ಆಗ್ತಾಯಿಲ್ಲ, ಅನ್ಸ್ತಾ ಇದ್ದ.
ಚೇಂಜ್.
ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿ. ಗುರು ಪೌರ್ಣಮಿ ಆಯ್ತಲ್ಲ ಮೊನ್ನೆ, ಅಲ್ಲಿ ಒಂದು ಏನೋ ಫಂಕ್ಷನ್ ಆಯಿತು ಚೆನ್ನಾಗಿ. ಅವತ್ತಿಂದ ಅನಿಸುತ್ತೆ ಹಾರ ನೋಡಿ ಎಷ್ಟು ದಪ್ಪ ಇದೆ ಅಲ್ವಾ, ಎಷ್ಟು ಚೆಂದ ಐತೆ ನೋಡಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಪ್ರದಕ್ಷಿಣೆ ಹಾಕ್ಕೊಂಡು ಪ್ರದಕ್ಷಿಣೆ ಮುಗಿಸ್ಕೊಂಡು ಆಚೆ ಬಂದ್ವಿ. ಅಲ್ಲಿ ದಾರ ಇಟ್ಕೊಂಡಿದ್ರು, ಅದನ್ನು ಕಟ್ಟಿಸ್ಕೊಳ್ಳೋಣ ಅಂತ ಹೇಳಿ ಅಲ್ಲಿ ನಿಂತ್ಕೊಂಡ್ವಿ. ಫೈನಲಿ ಅದರ ಒಳಗಡೆ ಒಂದು ರೂಮ್ ಇದೆಯಲ್ಲ, ಅದೇ ಜ್ಯೋತಿಷ್ಯ ಇದನ್ನು ಹೇಳ್ತಾರೆ.
ಕಣಿ ಹೇಳ್ತಾರಲ್ವ ಒಂದೊಂದು ಕಡೆ, ಜ್ಯೋತಿಷ್ಯ ಹೇಳ್ತಾರಲ್ಲ ಅದು. ಅದರೊಳಗಡೆ ರೂಮ್ ಇದೆ, ಗುರುಗಳಿರ್ತಾರೆ ಅದರೊಳಗಡೆ. ಫೈನಲಿ ಆಚೆ ಬಂದ್ವಿ. ಆಚೆ ಎರಡು ಲಿಂಗ, ಇನ್ನೊಂದು ಇದಿದೆ. ಅದೆಲ್ಲ ಆದಮೇಲೆ ಬರ್ತಾಯಿದ್ವಿ, ಮಳೆ ಸ್ಟಾರ್ಟ್ ಆಯಿತು. ಆಮೇಲೆ ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ನಿಲ್ಲಿಸಿ ನಿಲ್ಲಿಸಿ ಬಂದ್ವಿ, ಒಳಗೆ ಬರೋಕ್ಕಾಗಲ್ಲ ಅಂತೇಳಿ. ಫೈನಲಿ ಸ್ವಲ್ಪ ಮಳೆ ಬಿಡ್ತು, ಬರ್ತಾ ಇದ್ವಿ ಮನೆಗೆ. ನೋಡಿ ಬೆಂಗಳೂರು ಕ್ರೌಡ್ ನೋಡಿ, ಕ್ರೌಡ್ ಗಾಡಿಗಳು ನೋಡಿ ಹೇಗೆ. ಅದೇ ಊರ ಕಡೆ ಆದರೆ ಎಂಥ ಸೌಂಡ್ಸು ಇರಲ್ಲ, ಎಂಥದ್ದು ಇರಲ್ಲ. ಅದು ನನ್ನ ಮಗ ಮುಂದೆ ಕೂತ್ಕೊಳ್ತೀನಿ ಅಂತ ಹಠ ಮಾಡಿ ಮುಂದೆ ಕೂತ್ಕೊಂಡ. ನಾನು ವೀಡಿಯೋ ಮಾಡೋಕ್ಕೆ ಅವ್ನು ಮುಂದೆ ಕೂತ್ಕೊಂಡೆ, ನಾನು ಹಿಂದೆ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. ವೆದರ್ ನೋಡಿ ಹಾಂ ಹೇಗಿದೆ, ಮೋಡ ಎಲ್ಲ.
ಈಗ ರೆಡಿ ಆದೆ.
ಫೈನಲಿ ಮನೆಗೆ ಬಂದ್ವಿ.
ರೆಡಿಯಾಗಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹಾಂ, ಕಳ್ಳಿ ಬರುತ್ತಾ? ಇಲ್ಲಿ ನೋಡಿ, ಇಲ್ಲಿ ತೋರ್ಸೋದು. ನೀನೇನು ತಗೊಂಡೆ ತೋರ್ಸೋದು? ಹಾಂ, ಸೂಪರ್ ಅಲ್ಲ? ಗುಚ್ಚೇನಾ? ಅವ್ರಿಗೆ ತೋರ್ಸು, ಅದು ತೋರ್ಸು. ಹಾಯ್ ಮಾಡು ಅವ್ರಿಗೆ, ಹಾಯ್ ಮಾಡಮ್ಮ.
ಮನೆಗೆ ಬಂದು ಐಸ್ ಕೊಡಿಸಿದ್ರು ನಮ್ಮ ಮನೆಯವರು. ನನ್ನ ಮಗಳು ಬರೋ ಟೈಮ್ ಆಗಿತ್ತು, ಬಂದಿದ್ಲು ಆಗಲೇ. ಅದಕ್ಕೆ ಐಸ್ ತೊಗೊಬಂದ್ವಿ. ಐಸ್ ತೊಗೊಂಡು ನೋಡಿ ತಿಂತಾಯಿದ್ವಿ. ನನ್ನ ಮಗನೂ ತಿಂತಾಯಿದ್ದ. ನನ್ನ ಮಗಳಿಗೆ ಚಾಕೋಸ್ ಬೇಕು ಅಂತ ಅಂದ್ಲು.
ಮನೆಗೆ ಬಂದ್ವಿ. ಅದು ತಗೊಂಡ. ಹಾಂ, ಸೂಪರ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೇಗಿದೆ ಅಂತ ನೋಡಿ ವಿಡಿಯೋ ಕಾಮೆಂಟ್ ಮಾಡಿ ಆಯಿತಾ? ಬಾಯ್ ಮಾಡು ಚಿನ್ನ.